ಕಟ್ಟಿ ನೋಡು,
ಒಮ್ಮೆ ಮನೆ ಕಟ್ಟಿ ನೋಡು.
ಆ, ಎಲ್ಲರೂ ಲೈಕ್ ಏನಂದ್ರೆ ಈ ಕಲ್ಲಲ್ಲಿ ಈ ಕಲ್ಲಲ್ಲಿ ಈ ಕಲ್ಲಲ್ಲಿ ಮಾಡಿದ್ರೆ ಆ, ಒಂದ್ ಐವತ್ ಪರ್ಸೆಂಟ್ ಉಳಿಸ್ಬೋದು, ಅರವತ್ ಪರ್ಸೆಂಟ್ ಉಳಿಸ್ಬೋದು, ಆ ತರ ಅನ್ನೋ ತರ ಲೆಕ್ಕಗಳೆಲ್ಲ ಯಾರು ಹಾಕೋದ್ ಬೇಡ. ಇದನ್ನ ನಾವು ಇನೋವೇಷನ್ ಮಾಡಿದ್ರೆ ಇದ್ರಲ್ಲಿ ಏನಾಗತ್ತಂದ್ರೆ ಎಲ್ಲ ಬೀಡಿಂಗ್ ಬರುತ್ತೆ, ಇಲ್ಲ ಇಲ್ಲೆಲ್ಲ ಬೀಡಿಂಗ್ ಬರುತ್ತೆ. ಸೊ ಈ ಜಾಗದಲ್ಲಿ ಏನಾಗುತ್ತೆ ಅಂದ್ರೆ ಟೈಲ್ ಬರುತ್ತೆ. ಆ ಈ ಇಟಾಲಿಯನ್ ಟೈಲ್ ಇದೆ ಅಲ್ವಾ, ಸೊ ಆ ಟೈಲ್ ಅನ್ನ ಈ ಜಾಗದಲ್ಲಿ ಒಂದ್ ಬಿಟ್ಟು ಒಂದು, ಸೊ ಆ ತರ ಜಾಗಗಳಲ್ಲಿ ನಾವು ಯೂಸ್ ಮಾಡೋಣ ಪ್ಲಾನ್ ಅಂತ ಪ್ಲಾನ್ ಮಾಡ್ಕೊಂಡಿದ್ವಿ.
ಆ, ಇದು ಡ್ರಾಯಿಂಗ್ ಕೊಟ್ರು. ನಾವು ಅದು ನೋಡುವಾಗ ದೊಡ್ಡ ದೊಡ್ಡ ಸ್ಪ್ಯಾನ್ ಇತ್ತು, ರೂಮ್ ಸ್ಪ್ಯಾನ್ ಎಲ್ಲಾನು ದೊಡ್ಡ ದೊಡ್ಡದಾಗಿ. ಆ, ಕಟ್ಟಂಗಿದ್ರೆ ನಾವು ಕಾಂಕ್ರೀಟ್ ಬ್ಲಾಕ್ ಅಲ್ಲಿ ನೀವು ಬೇಕಾದ್ರೆ ಹೋಗಿ ಅಂತ ನಾವು ರೆಫರ್ ಮಾಡಿ, ಇಲ್ಲ ಸರ್ ನಾವು ಇದ್ರಲ್ಲೇ ಕಟ್ತೀವಿ, ನನ್ಗೆ ಕಾನ್ಫಿಡೆಂಟ್ ಆಯ್ತು ಅಂತ ಮ್ಯಾಮೇ ಮಾಡಿದ್ರು. ಆ, ನಿಜವಾಗ್ಲೂ ನಾವು ರೆಫರ್ ಮಾಡಲಿಲ್ಲ. ಈ ಮಡ್ ಬ್ಲಾಕ್ ಅಲ್ಲಿ ಲೋಡ್ ಬೇರಿಂಗ್ ಇಷ್ಟು ದೊಡ್ಡ ಸ್ಪ್ಯಾನ್ ನಾವು ರೆಫರ್ ಮಾಡಲಿಲ್ಲ.
ಈ ಕಾನ್ಫಿಡೆಂಟ್ ಆಕ್ಚುಲಿ ಯೂಶುವಲಿ ಪಿಲ್ಲರ್ ಹಾಕ್ಬೇಕು ಅಂತ ಅನ್ಸುತ್ತೆ ಮನೆ ಸೇಫ್ಟಿಗೆ ಒಂದ್ಸಲ ಮನೆ ಕಟ್ಟೋದು.
ಹೌದಾ?
ವಿತೌಟ್ ಪಿಲ್ಲರ್ ಕಟ್ಟಿದೀರಾ, ಸೊ ಹೆಂಗ್ ಕಾನ್ಫಿಡೆಂಟ್?
ಆ, ಒಂದು ಏನು ಅಂದ್ರೆ ನಾವು ಈ ಪ್ರಾಜೆಕ್ಟ್ ಶುರು ಮಾಡೋಕ್ಕಿಂತ ಮುಂಚೆ ಬೇಕಾದಷ್ಟು ರಿಸರ್ಚ್ ಮಾಡಿದ್ವಿ. ಲೈಕ್ ಏನು ಬೇಸಿಕ್ ಫಂಡಮೆಂಟಲ್ ಡಿಫ್ರೆನ್ಸ್ ಇದೆ ಲೋಡ್ ಬೇರಿಂಗ್ಗೂ ಫ್ರೇಮ್ ಸ್ಟ್ರಕ್ಚರ್ಗೂ.
ಸ್ನೇಹಿತರೆ, ಆಕ್ಚುಲಿ ನಾವು ನೋಡಿದ್ವಿ ಇಂಟರ್ಲಾಕಿಂಗ್ ಬ್ಲಾಕ್ಸ್ ನಲ್ಲಿ ಯಾವ ರೀತಿ ಗೋಡೆ ಕಟ್ಟೋದು ಅಂತ. ಆಲ್ರೆಡಿ ಈಗ ಕಟ್ಟಿರೋದನ್ನ ನಾನು ತೋರಿಸ್ತಾ ಇದೀನಿ. ಸೊ ಬನ್ನಿ, ಇಲ್ಲಿ ಒಂದು ಆಶ್ಚರ್ಯ ಏನಪ್ಪಾ ಅಂತ ಅಂದ್ರೆ ಈ ಎರಡು ಫ್ಲೋರ್ ಬಿಲ್ಡಿಂಗ್ ನ ಯಾವುದೇ ರೀತಿ ಪಿಲ್ಲರ್ಸ್ ಇಲ್ಲ. ನೀವು ಆಕ್ಚುಲಿ ಫ್ರಂಟ್ ಅಲ್ಲಿ ಮಾತ್ರ ಪಿಲ್ಲರ್ ಹಾಕಿದ್ದಾರೆ, ಅದು ಪ್ರೊಜೆಕ್ಷನ್ ಗೆ ಮಾತ್ರ, ಅಂದ್ರೆ ಪಾರ್ಕಿಂಗ್ ಏರಿಯಾಗೆ. ಅದು ಬಿಟ್ರೆ ಮನೇನ ನೀವು ಏನ್ ನೋಡ್ತಾ ಇದ್ರು, ಸೊ ಇಷ್ಟು ಮನೆಗೆ ಯಾವುದೇ ರೀತಿ ಪಿಲ್ಲರ್ ಹಾಕಿಲ್ಲ, ಒಂದೇ ಒಂದು ಪಿಲ್ಲರ್ ಹಾಕ್ದಂಗೆ ಮನೆ ಕಟ್ಟಿದ್ದಾರೆ. ಸೊ ಅವರ ಕಾನ್ಫಿಡೆಂಟ್ ಮೆಟ್ಲೇಬೇಕು. ಸೊ ಬನ್ನಿ, ಅಂದ್ರೆ ಅವ್ರ ಕಾನ್ಫಿಡೆಂಟ್ ಜೊತೆಗೆ ಆಗ ಆ ಬ್ರಿಕ್ಸ್ ಕ್ವಾಲಿಟಿನೂ ನಾವು ನೋಡ್ಲೇಬೇಕಾಗುತ್ತೆ. ಸೊ ಬನ್ನಿ ತಿಳ್ಕೊಳ್ಳೋಣ ಯಾವ ರೀತಿ ಮನೆ ಕಟ್ಟಿದ್ರು, ಸೊ ಹೆಂಗೆ ಇದು ಪರಿಚಯ ಆಯ್ತು ಎಲ್ಲವೂ ತಿಳ್ಕೊಳ್ಳೋಣ. ಸರ್ ನಮಸ್ತೆ.
ನಮಸ್ತೆ.
ಸರ್, ಆಕ್ಚುಲಿ ನನಗೆ ಆಶ್ಚರ್ಯ ಅನಿಸ್ತು ಫಸ್ಟ್ ಸ್ಟಾರ್ಟಿಂಗು, ನೀವು ಒಂದು ಪಿಲ್ಲರ್ ಹಾಕಿಲ್ಲ, ಯಾಕೆಂದ್ರೆ ಈ ಮೋಲ್ಡ್ ಎಲ್ಲ ಮತ್ತೆ ಬೀಮ್ ಹಾಕಿದಿರಾ, ಕನ್ಸಲ್ಟ್ ಬೀಮ್ಗಳು ಹಾಕಿದಿರಾ, ಮತ್ತೆ ನಾರ್ಮಲ್ ಬೀಮ್ಗಳು ಹಾಕಿದಿರಾ, ಇದನ್ನೆಲ್ಲ ಈ ಗೋಡೆ ಮೇಲೆ ವೆಯ್ಟ್ ಲೋಡ್ ಕೊಟ್ಟಿದ್ದೀರಾ. ಸೊ ಯಾಕೆ ಅದೇ ರೀತಿ ಮಾಡಿದ್ರೆ, ಯಾಕೆ ಪಿಲ್ಲರ್ ಹಾಕ್ಲಿಲ್ಲ?
ಆಕ್ಚುಲಿ ನನ್ಗೆ ಆಕ್ಚುಲಿ ನನ್ನ ಶ್ರೀಮತಿಗೆ ಇಬ್ರಿಗೂ ಒಂದು ಇಕೋ ಫ್ರೆಂಡ್ಲಿ ಮನೆ ಕಟ್ಟಬೇಕು ಅನ್ನೋ ಒಂದು ಆಸೆ.
ಹ್ಮ್
ಅದನ್ನು ಆ ತೊಟ್ಟಿ ಮನೆ ತರ ಕಟ್ಟಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ತುಂಬಾ ವರ್ಷದಿಂದ ನಾವು ಯೋಚನೆ ಮಾಡ್ತಿದ್ವಿ. ಆ ಒಂದು ಐಡಿಯಾ ಬಂತು. ಸೊ ಈ ತರ ಒಂದು ಈ ತರ ಬ್ರಿಕ್ಸ್ ಅಲ್ಲಿ ಕಟ್ಟೋಣ ಅಂತ ಒಂದು ಪ್ಲಾನ್ ಅಲ್ಲಿ ಇದ್ವಿ. ಆ ಹುಡುಕ್ತಾ ಇದ್ರಿ. ಸೊ ಯಾವ ತರ ಮಾಡ್ಬೇಕು, ಈಗ ನಾರ್ಮಲ್ ಬ್ರಿಕ್ಸ್ ಅಂದ್ರೆ ನಾವು ಕಾಲಮ್ಗಳನ್ನ ಹಾಕ್ಲೇಬೇಕಾಗತ್ತೆ, ಯಾಕಂದ್ರೆ ಅಷ್ಟು ಗ್ರಿಪ್ ಇರೋದಿಲ್ಲ. ಎರಡು ಫ್ಲೋರು ಇಲ್ಲ ಮೂರ್ ಫ್ಲೋರ್ ವರ್ಗೂ ಹೋಗ್ಬೇಕಂದ್ರೂ ಕಷ್ಟ ಇರುತ್ತೆ. ಸೊ ಬೇರೆ ತರ ಬ್ರಿಕ್ಸ್ಗಳ ಯಾವ್ದಿದೆ, ಆ ಇಲ್ಲ ಹಾಲೋ ಬ್ರಿಕ್ಸ್ ತರ ನೋಡೋಣ, ಇಲ್ಲ ಹಾರ್ಡ್ ಬ್ರಿಕ್ಸ್ ತರ ನೋಡೋಣ, ಆ ತರ ಎಲ್ಲ ಪ್ಲಾನ್ ಅಲ್ಲಿ ಇದ್ರಿ. ಬಟ್ ಹುಡುಕ್ತಾ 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 ತುಂಬಾ ದಿವಸಗಳು ಹೋಗ್ತಾ ತರನೇ ಇತ್ತು. ಎಲ್ಲೋ ಒಂದ್ ಕಡೆ ಹುಡುಕ್ತಾ ಇರುವಾಗ ಈ ತರ ಕಲ್ಲು ಬ್ರಿಕ್ಸ್ ಸಿಕ್ತು ನಮ್ಗೆ. ಸೊ ಇದನ್ನ ಒಂದ್ಸತಿ ಬ್ರಿಕ್ಸ್ ಮಾಡೋ ಜಾಗದಲ್ಲೇ ಹೋದ್ರಿ, ನೋಡಿದ್ರಿ, ಚೆನ್ನಾಗಿತ್ತು. ಸೊ ಈ ಕಲ್ಲಲ್ಲಿ ನಾವು ಆ ಕಾಲಮ್ ಇಲ್ದಿರ ಆ ಕಟ್ಟಣ ಅನ್ನೋ ಒಂದು ಕಾನ್ಸೆಪ್ಟ್ಗೆ ಆಗುತ್ತಾ, ಅಡ್ಜಸ್ಟ್ ಆಗುತ್ತಾ ಅನ್ನೋದು ರಿಸರ್ಚ್ ಮಾಡಿದ್ರಿ. ಈಗ ಜಾಸ್ತಿ ಜನ ಈ ಕಂಪ್ರೆಸ್ಡ್ ಬ್ರಿಕ್ ಅಲ್ಲಿ ಬಂದ್ಬಿಟ್ಟು ಕಾಲಮ್ ಹಾಕಲ್ಲ, ಲೋಡ್ ಬೇರಿಂಗ್ ಅಲ್ಲೇ ಮಾಡೋಣ ಅನ್ನೋದು ಇತ್ತು. ಒಂದೆರಡು ಕಡೆ ನಾವು ಹೋಗಿ ನೋಡಿದ್ರಿ, ಯಾವ ತರ ತಡೆಯುತ್ತೆ ಅದೆಲ್ಲ ಆ ಪಾಸಿಬಲ್ ಇದೆಯಾ ಅನ್ನೋದು ಫಸ್ಟ್ ನಾವು ತಿಳ್ಕೊಳ್ಬೇಕಾಗತ್ತೆ. ಪಾಸಿಬಲ್ ಇಲ್ಲ ಅಂದಾಗ ನಾವು ಕಾಲಮ್ಗೆ ಹೋಗ್ಬೇಕು ಅನ್ನೋ ಕಾನ್ಸೆಪ್ಟ್ ಅಲ್ಲೂ ಇತ್ರಿ. ಬಟ್ ಇದು ಪಾಸಿಬಲ್ ಇದೆ, ಯಾಕೆ ನಾವು ಮಾಡಬಾರ್ದು? ಅದು ಒಂದು ತೊಟ್ಟಿ ಮನೆ ಹಳೆ ಕಾಲದಲ್ಲೆಲ್ಲ ಮಾಡ್ತಿದ್ರಲ್ಲ, ಸೊ ಅದನ್ನ ಏನಕ್ಕೆ ನಾವು ಇವಾಗ ಇಂಪ್ಲಿಮೆಂಟ್ ಮಾಡಬಾರ್ದು? ತುಂಬಾ ಜನ ಹೇಳಿದ್ರು ಸಾವಿರ ಅಡಿ ಒಳಗಡೆ ಇತ್ತು ಅಂದ್ರೆ ನೀವು ಕಟ್ಬೋದು, ಆಲ್ಮೋಸ್ಟ್ ನೀವು ಇಪ್ಪತ್ತು ಚದರ ಮೂವತ್ತು ಚದರಕ್ಕೆ ಹೋಗ್ತಿದ್ದೀರಾ, ಸೊ ಏನಕ್ಕೆ ಕಾಲಮ್ ಇಲ್ದಿರ ಹೋಗ್ತಿದ್ದೀರಾ ಅಂತ ಕೇಳಿದ್ರು. ಬಟ್ ನಮ್ಗೆ ಬ್ರಿಕ್ಸ್ ಮೇಲೆ ಒಂದು ನಂಬಿಕೆ ಇತ್ತು, ಧೈರ್ಯವಾಗಿ ನಾವು ಲೋಡ್ ಬೇರಿಂಗ್ ಹೋಗ್ಬೋದು ಅನ್ನೋ ಒಂದು ಕಾನ್ಫಿಡೆಂಟ್ ಬಂತು. ಇದೇನಾಗುತ್ತೆ ಅಂದ್ರೆ ಈ ಬ್ರಿಕ್ ಈ ಬ್ರಿಕ್ಗೆ ರಾಡ್ ಕೊಟ್ಟಾಗ ಏನಾಗುತ್ತೆ, ಇದೆರಡು ಜಾಯಿಂಟಿಂಗ್ ಬರುತ್ತೆ. ನೆಕ್ಸ್ಟ್ ಬ್ರಿಕ್ ಹೋದಾಗ ಇದು ಫುಲ್ ಕಂಪ್ಲೀಟ್ ಚೈನ್ ಲಾಕ್ ಆಗುತ್ತೆ. ಈಗ ನಾರ್ಮಲ್ ಆಗಿರುವಂತ ಬ್ರಿಕ್ಸ್ಗಳು ಸಿಂಗಲ್ ಲಾಕ್ ಅಲ್ಲಿ ಕುತ್ಕೊಳ್ಳುತ್ತೆ. ಸೊ ಅವಾಗ ಏನಾಗುತ್ತೆ ಅಂದ್ರೆ ಮೂವಬಲ್ ಆಗೋ ಚಾನ್ಸಸ್ ತುಂಬಾ ಇದೆ. ಬಟ್ ಇದೇನಾಗುತ್ತೆ ಅಂದ್ರೆ ಚೈನ್ ಲಾಕ್ ಆಗುತ್ತೆ. ಚೈನ್ ಲಾಕ್ ಆದಾಗ ಆ ರಾಡ್ ಕೊಟ್ಟಾಗ ಹೆವಿ ಸ್ಟ್ರಾಂಗ್ ಆಗುತ್ತೆ. ನಿಮ್ಗೆ ಒಂದೊಂದು ಇಟ್ಟಿಗೆ ಕಲ್ಲಲ್ಲಿ ರಾಡ್ ಬರೋದು ಒಂದೊಂದು ಕಾಲಮ್ ಇದ್ದಂಗೆ, ಒಂದೊಂದು ಪಿಲ್ಲರ್ ಇದ್ದಂಗೆ. ಸೊ ಆ ಪಿಲ್ಲರ್ ಇರುತ್ತೆ, ಆ ಪಿಲ್ಲರ್ಗಿಂತ ಸ್ಟ್ರಾಂಗ್ ಇರುತ್ತೆ ಅನ್ನೋ ಒಂದೇ ಕಾನ್ಸೆಪ್ಟು ಈ ಕಲ್ ಈ ಸ್ಟೋನ್ ಅಲ್ಲಿ.
ಸರ್, ಇವಾಗ ಈ ಗೋಡೆನಲ್ಲಿ ಆಕ್ಚುಲಿ ನೋಡಿ, ಇಲ್ಲೂ ಪಿಲ್ಲರ್ ಇಲ್ಲ, ಆಕ್ಚುಲಿ ಅಲ್ಲೂ ಪಿಲ್ಲರ್ ಇಲ್ಲ.
ಹೌದು ಹೌದು.
ಸೊ ಈಗ ಎಷ್ಟು ರಾಡ್ ಹಾಕಿರ್ತಾರೆ ಇಲ್ಲ ಅಪ್ರಾಕ್ಸಿಮೇಟ್?
ಇದೇನಂದ್ರೆ ನಮ್ಗಿದು ಇಂಪಾರ್ಟೆಂಟ್, ಇದು ನಮ್ಗೆ ಕಾಲಮ್ ಬರುವಂತ ಕಾರ್ನರ್ ಇದು.
ಕಾರ್ನರ್
ಯಾಕಂದ್ರೆ ಜಾಸ್ತಿ ಜನ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಮಾಡೋದೇ ಈ ಸೈಡ್ಸ್ ಅಲ್ಲಿ ಇರುವಂತ ಕಾಲಮ್ ಅನ್ನೇ ಸ್ಟ್ರಾಂಗ್ ಇದ್ರೆ ಸಾಕು ಅನ್ನೋದು ಕಾನ್ಸೆಪ್ಟ್ ಎಲ್ಲರಿಗೂ ಇರುತ್ತೆ. ಸೊ ಅದರಿಂದ ನಾವೇನ್ ಮಾಡ್ತಿದೀವಿ, ಇಲ್ಲಿ ಕಾಲಮ್ ಇಲ್ಲ, ಸೊ ಆ ಕಾಲಮ್ ತರಾನೇ ಬರ್ಬೇಕು ಅಂತ ಸಿಕ್ಸ್ಟೀನ್ ಎಂ ಎಂ ರಾಡ್ ಅನ್ನ ಒನ್ ಟೂ ತ್ರೀ ಫೋರ್ ಆ ತರ ನಾಲ್ಕು ರಾಡ್ ಗಳನ್ನ ನಾವು ಇಲ್ಲಿ ಕೊಟ್ಟಿದ್ದೀವಿ. ಅದೇ ರೀತಿ ಆ ಬ್ಯಾಕ್ ಸೈಡ್ ನಾಲ್ಕು ರಾಡ್ ಗಳನ್ನ ಕೊಟ್ಟಿದ್ದೀವಿ. ಸೊ ಆಲ್ಮೋಸ್ಟ್ ನಿಮ್ಗೆ ಯಾವ ರೀತಿ ಒಂದು ಕಾಲಮ್ ಹಾಕಿ ನಾವು ಪಿಲ್ಲರ್ ಕನ್ಸ್ಟ್ರಕ್ಷನ್ ಮಾಡ್ತೀವೋ, ಸೊ ಅದೇ ಅಷ್ಟು ಕಾನ್ಫಿಡೆಂಟ್ ಅಲ್ಲಿ ಇದನ್ನ ನಾವು ಮಾಡ್ಬೋದು. ಅಷ್ಟೇ ಸ್ಟ್ರಾಂಗ್ ಇರುತ್ತೆ, ಅಷ್ಟೇ ಕಾನ್ಫಿಡೆಂಟ್ ಇದೆ ಇದ್ರಲ್ಲಿ ಮಾಡ್ಬೋದು.
ಸಿಕ್ಸ್ಟಿ
ಮತ್ತೆ ಇನ್ನೊಂದೇನಂದ್ರೆ ನಾವು ಈ ಬೇಸ್ಮೆಂಟ್ ಇದೆಯಲ್ಲ, ಇದು ಬೇಸ್ಮೆಂಟ್ ಬಂದ್ಬಿಟ್ಟು ಟೆನ್ ಫೀಟ್ ಹಾಕಿದ್ದೀವಿ.
Four depth
depth ten feet, ಅಗಲ ಬಂದು ನಾಲ್ಕು ಅಡಿ. ಸೊ ನಾಲ್ಕು ಅಡಿಯಿಂದ ನಾವು step by step by pyramid ತರ ಯಾವ ತರ ಇದು ಮಾಡ್ತಾರೋ ಆ ಕಾನ್ಸೆಪ್ಟ್ ಅಲ್ಲಿ ನಾವು ಬಂದಿದ್ದೇವೆ. ಮೇಲೆ ಬಂದ್ಬಿಟ್ಟು ಆ ಪ್ಲಿಂತ್ ಬೀಮ್ ಹಾಕಿದ್ದೀವಿ. ಒಂದೂವರೆ ಅಡಿ ಹೈಟ್ ಇರುತ್ತೆ, ಅಗಲ ಒಂದ್ ಅಡಿ ಇರುತ್ತೆ, ಒಂದ್ ಅಡಿ ಅಗಲ.
ಹೈಟ್ ಒಂದಡಿ ಆಗುತ್ತೆ.
ಸೊ ಅವಾಗ ಏನಾಗುತ್ತೆ ಅಂದ್ರೆ ನಮ್ಗೆ ಆಲ್ಮೋಸ್ಟ್ ಬೇಸ್ಮೆಂಟೇ ನಮ್ಗೆ ಮೇನ್ ಇಂಪಾರ್ಟೆಂಟ್. ಈ ಲೋಡ್ ಬೇರಿಂಗ್ ಅಲ್ಲಿ ಬೇಸ್ಮೆಂಟ್ ತುಂಬಾ ಇಂಪಾರ್ಟೆಂಟ್. ಸೊ ಆ ಬೇಸ್ಮೆಂಟ್ ಸ್ಟ್ರಾಂಗ್ ಆದಾಗ ನಿಮ್ಗೆ ಆಟೋಮೆಟಿಕಲಿ ಇದು ಸ್ಟ್ರಾಂಗ್ ಕುತ್ಕೊಳ್ಳುತ್ತೆ.
ಹೌದು
ಎಂಟೈರ್ ಬಿಲ್ಡಿಂಗ್ ಅಲ್ಲಿ ನಾನು ಎಷ್ಟು ಸರೌಂಡಿಂಗ್ ಅಲ್ಲಿ ಎಷ್ಟು ಇಟ್ಟಿಗೆ ಕಲ್ಲು ಕೊಟ್ಟಿರ್ತೀನೋ ಅಷ್ಟು ಇಟ್ಟಿಗೆ ಕಲ್ಲು ಈ ಒಂದು ಇದ್ರಲ್ಲಿ ಲಾಕಿಂಗ್ ಆಗಿರುತ್ತೆ. ಸೊ ಅದರಿಂದ ಈ ಕಲ್ಲನ್ನ ನಾವು ಮೂವ್ ಮಾಡೋದಿಕ್ಕೂ ಆಗೋದಿಲ್ಲ. ಸೊ ಅದರಿಂದ ಇದು ನಾವು ಆರಾಮಾಗಿ ಮಾಡ್ಬೋದು.
ಸರ್, ಇವಾಗ ಈಗ ಎಷ್ಟು ಲೆಂತ್ ರಾಡ್ ಕಟ್ ಮಾಡಿ ಕಟ್ ಮಾಡಿ ಹಾಕೋದಾ ಯಾವ ತರ ಅದು?
ರಾಡ್ಗಳನ್ನ ಜೋಡಿಸೋದು?
ಇದರಲ್ಲಿ ಡಿಪೆಂಡ್ಸ್, ನಾವು ಏಳು ಅಡಿಗೆ ನಾವು ಪ್ಲಾನ್ ಮಾಡಿದ್ವಿ.
ಓಕೆ.
ಸೊ ಏಳು ಅಡಿಗೆ ನಾವು ಒಂದು ಲಿಂಟ್ಲ್ ಹಾಕ್ಬೇಕು. ಸೊ ಅದುವರೆಗೂ ಒಂದು ರಾಡ್ ಹಾಕೋಣ ಅಂತ ಒಂದು eight feet to nine feet rod ಹಾಕಿದ್ವಿ. ಸೊ ಅಷ್ಟು ರಾಡನ್ನು ನಾವು ಕಲ್ಲಲ್ಲಿ ಇದು ಮಾಡಿದ್ವಿ. ಸಪೋಸ್ ಮೂರ್ ಅಡಿಗೆ ಈಗ ಒಂದು ಕಿಟಕಿ ಬರುತ್ತೆ. ಸೊ ಆ ಕಿಟಕಿ ಲೆವೆಲ್ ಅಲ್ಲಿ ಏನ್ ಮಾಡ್ಬೋದು ಅಂದ್ರೆ ಮೂರ್ ಅಡಿಗೆ ಹಾಕೊಳ್ಬೋದು. ಡಿಪೆಂಡ್, ನೀವು ಎಷ್ಟು ಹೈಟ್ ಅಲ್ಲಿ ಇಟ್ಕೊಂತೀರೋ ಅಷ್ಟು ಹೈಟ್ ಕುತ್ಕೊಳ್ಳುತ್ತದೆ, ಅದೆಲ್ಲ ಏನು ಪ್ರಾಬ್ಲಮ್ ಇಲ್ಲ.
ಅಂದ್ರೆ ಫಸ್ಟ್ ಇದನ್ನ ಇಂಟರ್ಲಾಕ್ ಮಾಡಿ ಆಮೇಲೆ ರಾಡ್ ನ ಒಳಗಡೆ ಹಾಕುವಂಥದ್ದು.
ಹಾ, ಹಾಗೂ ಹಾಕೋಬಹುದು. ಯಾಕಂದ್ರೆ ನಾವು ಕೆಳಗಡೆ ಎಲ್ಲ ಹೋಲ್ ಹಾಕಿರ್ತೀವಿ, ಎಲ್ಲೆಲ್ಲಿ ರಾಡ್ ಬರುತ್ತೋ ಅಲ್ಲೇ ಮಾರ್ಕಿಂಗ್ ಹಾಕೊಂಡಿರ್ತೀವಿ. ಫಸ್ಟ್ ಇಂದ ಏನಾಗುತ್ತೆ, ಒಂದು ಮೇಲೆ ಒಂದು ಮೇಲೆ ಒಂದು ಮೇಲೆ ನಾವು ಇಂಟರ್ಲಾಕ್ ಕಲ್ಲು ಇಟ್ಕೊಳ್ತೀವಿ. ಆಮೇಲೆ ಎಲ್ಲಿ ಮಾರ್ಕಿಂಗ್ ಇರುತ್ತೋ ಆ ಮಾರ್ಕಿಂಗ್ ಅಲ್ಲಿ ನಾವು ಉದ್ದ ರಾಡ್ ಹಾಕೊಳ್ತೀವಿ. ಸೊ ಆಗೇನಾಗುತ್ತೆ, ಆ ರಾಡು ಆ ಹೋಲಲ್ಲಿ ಹೋಗಿ ನೀಟಾಗಿ ಕುತ್ಕೊಳ್ಳುತ್ತೆ. ಆಮೇಲೆ ನಾವೇನ್ ಮಾಡ್ತೀವಿ, ಕಾಂಕ್ರೀಟ್ ಉಯ್ತೀವಿ. ನಾವು ಅದ್ರಲ್ಲಿ ತಿಳಿ ಉಯ್ತೀವಿ.
ಕಾಂಕ್ರೀಟ್ ತಿಳಿ.
ಅದು ನೀರಾಗಿ ಉಯ್ಬೇಕು, ಏನಂದ್ರೆ ಗಟ್ಟಿ ಆಗುತ್ತೆ, ಅಲ್ಲಲ್ಲಿ ಬ್ಲಾಕ್ ಆಗುತ್ತೆ, ಸೊ ಡೊಲ್ಲ ಹೊಡೆಯುತ್ತೆ.
ಹ್ಮ್ ಮತ್ತೆ ಡೊಲ್ಲ ಕೊಡೋದು.
ಆ ರೀತಿ ಪ್ರಾಬ್ಲಮ್ಸ್ ಎಲ್ಲೂ ಬರಬಾರ್ದು ಅಂತ ಹೇಳಿ ನಾವು ಅದಕ್ಕೆ ಅಂತ ಮೆಜರ್ ಇರುತ್ತೆ, ಇಷ್ಟು ಸಿಮೆಂಟು ಇಷ್ಟು ಮಣ್ಣು, ಅದನ್ನ ನೈಸ್ ಮಾಡಿ ಸೊ ಆಮೇಲೆ ಅದನ್ನ ನಾವು ಕಲಸಿ ಉಯ್ಬೇಕಾಗತ್ತೆ.
ಗ್ರೇಟ್ ಸರ್ ಆಕ್ಚುಲಿ. ಈಗ ನೋಡಿ, ಇದಕ್ಕೂ ನೀವು ಯಾವುದೇ ರೀತಿ ಬೀಮ್ ಹಾಕಿಲ್ಲ.
ಇದರಲ್ಲಿ ಯಾವುದೇ ರೀತಿಯಾದ ಬೀಮ್ಗಳಿಲ್ಲ, ಎಲ್ಲಾನು ಇದು ಕಲ್ಗಳೇ.
ಹ್ಮ್
ಇದರಲ್ಲಿ ನಮ್ಗೇನು ಅಂದ್ರೆ ಇದರಲ್ಲಿ ಟೂ ಟೈಪ್ಸ್ ನಾವು ಮಾಡ್ಕೋಬಹುದು. You type ಅಂತ ಬರುತ್ತೆ. ಆ you type ಅಲ್ಲಿ ನಾವು ರಾಡ್ ಗಳನ್ನ ಕೊಡ್ತೀವಿ, ಇಲ್ಲಿಂದ ಲಾಸ್ಟ್ ವರೆಗೂ ರಾಡ್. ಅದು ಕೂಡ ನಾನು ಸಿಕ್ಸ್ಟೀನ್ ಎಂ ಎಂ ಮೂರ್ ರಾಡ್ ಕೊಟ್ಟಿದ್ದೇನೆ.
ಹ್ಮ್
ಅಂದ್ರೆ ಟ್ರಯಾಂಗಲ್ ಶೇಪ್ ಅಲ್ಲಿ ನಾವು ಕೊಟ್ಟಿದ್ದೇವೆ.
ಫುಲ್ ಕಂಪ್ಲೀಟ್ಲಿ ಇದರಲ್ಲೇ ಕಟ್ಟಿದ್ರ ಆಕ್ಚುಲಿ ವಿತೌಟ್ ಪಿಲ್ಲರ್ ನಾರ್ಮಲ್ ನಿಮ್ಮ ಎಕ್ಸ್ಪೀರಿಯನ್ಸ್ ಪ್ರಕಾರ ಈಗ ನಾರ್ಮಲ್ ನಾವು ಮಾಮೂಲಿ ಆಲೋ ಬ್ಲಾಕ್ಸ್ ಹಾಕ್ಬೋದು ಅಥವಾ ಮಣ್ಣಿಟ್ಟಿಗೆ ಹಾಕ್ಬೋದು, ಆ ಪಿಲ್ಲರ್ ಹಾಕ್ಸಿ ಕಟ್ಸಿ ಪ್ಲಾಸ್ಟಿಂಗ್ ಮಾಡಿ ಅದಕ್ಕೂ ಇದಕ್ಕೂ ಎಷ್ಟು ಖರ್ಚು ಡಿಫ್ರೆನ್ಸ್ ಬರ್ಬೋದು?
ಹೌದು. ಹೌದು. ಹ್ಮ್. ಇಲ್ಲಿ ನೋಡಿ, ಒಂದು ವಿಷಯ ನಾನು ಹೇಳ್ತೀನಿ. ಆ, ಎಲ್ಲರೂ ಲೈಕ್ ಏನಂದ್ರೆ ಈ ಕಲ್ಲಲ್ಲಿ ಈ ಕಲ್ಲಲ್ಲಿ ಈ ಕಲ್ಲಲ್ಲಿ ಮಾಡಿದ್ರೆ ಆ, ಒಂದ್ ಐವತ್ ಪರ್ಸೆಂಟ್ ಉಳಿಸ್ಬೋದು, ಅರವತ್ ಪರ್ಸೆಂಟ್ ಉಳಿಸ್ಬೋದು, ಆ ತರ ಅನ್ನೋ ತರ ಲೆಕ್ಕಗಳೆಲ್ಲ ಯಾರು ಹಾಕೋದ್ ಬೇಡ.
ಹ್ಮ್
ಯಾಕಂದ್ರೆ ಯಾವುದೇ ಒಂದ್ ಕೆಲಸ ಅಂದ್ರೇನು ನಾವ್ ಯಾವ ರೀತಿ ಅದ್ರಲ್ಲಿ ಕೆಲಸ ತೆಗಿಸ್ತೀವಿ ಅನ್ನೋದು ಇಂಪಾರ್ಟೆಂಟ್. ಈಗ ಒಬ್ಬ ಲೇಬರ್ ಇರ್ತಾರೆ, ಆ ಲೇಬರ್ನ ಇಟ್ಕೊಂಡು ನಾಲ್ಕು ದಿವಸ ಅನ್ನೋದು ಹತ್ತು ದಿವಸ ನಾವ್ ಎಳಿತೀವಿ ಅಂದ್ರೆ ಅಲ್ಲಿ ಲೇಬರ್ ಕಾಸ್ಟ್ ಜಾಸ್ತಿ ಆಗುತ್ತೆ.
ಹ್ಮ್ ಹ್ಮ್
ಓಕೆ, ಈಗ ಒಂದು ಕಾಂಟ್ರಾಕ್ಟ್ ಕೊಟ್ಟಾಗ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಲೇಬರ್ ಕಾ ದುಡ್ಡನ್ನ ಉಳಿಸ್ಬೇಕು ಅಂತ ಬೇಗ ಬೇಗ ಏನ್ ಬೇಕೋ ಅದನ್ನ ಮಾಡಿ ಹೋಗ್ತಾ ಇರ್ತಾರೆ.
ಹೌದು
ಬಟ್ ಇದ್ರಲ್ಲಿ ಏನಂದ್ರೆ ಸ್ಕಿಲ್ಡ್ ಲೇಬರ್ ಬೇಕು ಒಂದು. ಮತ್ತೆ ಇನ್ನೊಂದು ಏನಂದ್ರೆ ನಾವು ಅವ್ರಿಗೆ ಯಾವ ರೀತಿ ನಾವು ಕೆಲ್ಸನ ಕೊಟ್ಟು ಎಷ್ಟು ಹೆಂಗ್ ಮಾಡ್ಬೇಕು ಅಂತ ಹೇಳ್ತೀವೋ ಅದ್ರ ಪ್ರಕಾರ ಅವ್ರು ಮಾಡಿ ಹೋಗ್ತಾರೆ. ಸೊ ಅದ್ರ ಮೇಲೂ ಡಿಪೆಂಡ್ ಆಗತ್ತೆ. ನಮ್ಗೆ ಓವರ್ ಆಲ್ ಎಲ್ಲ ಕ್ಯಾಲ್ಕುಲೇಟ್ ಮಾಡಿದ್ರೆ ಒಂದೀಗ ಎಕ್ಸಾಂಪಲ್, ಈಗ ನಾನು ಪ್ಲಾಸ್ಟಿಂಗ್ ಮಾಡ್ಬೇಕು ಅಂತ ಇಟ್ಕೊಳ್ಳಿ. ಸೊ ನಾನು ಇದಕ್ಕೆ ಪ್ಲಾಸ್ಟಿಂಗ್ ಅವಶ್ಯಕತೆ ಇಲ್ಲ, ಬೇಕಾಗಿರೋ ಜಾಗದಲ್ಲಿ ನಾನು ಮಾಡ್ಕೋಬಹುದು. ಎಂಟೈರ್ ಬಿಲ್ಡಿಂಗ್ ಅಲ್ಲಿ ನಾನು ಒಂದು ತರ್ಟಿ ಪರ್ಸೆಂಟ್ ಪ್ಲಾಸ್ಟಿಂಗ್ ಮಾಡ್ಕೋಬಹುದು. ಈ ಸೆವೆಂಟಿ ಪರ್ಸೆಂಟ್ ಪ್ಲಾಸ್ಟಿಂಗು ಮತ್ತೆ ಲೇಬರ್ ನನ್ಗೆ ಅದರಲ್ಲಿ ಮೆಟೀರಿಯಲ್ ಪ್ಲಸ್ ಲೇಬರು ಉಳಿಯುತ್ತೆ. ಆ, ಅದೊಂದು ಸೇವಿಂಗ್ ಆಗತ್ತೆ. ಮತ್ತೆ ಅದೇ ತರ ಪಟ್ಟಿ ಪೇಂಟಿಂಗು ಆ ಕಾಸ್ಟ್ ಎಲ್ಲ ಉಳಿಯುತ್ತೆ. ಬಟ್ ಇದಕ್ಕೂ ಪೇಂಟಿಂಗ್ ಮಾಡ್ಬೋದು. ಇದರಲ್ಲಿ ಟೂ ಟೈಪ್ಸ್ ಪೇಂಟಿಂಗ್ ಇದೆ. ಒಂದು ಮಡ್ ಪೇಂಟಿಂಗ್ ಮಾಡ್ಕೋಬಹುದು, ಇಲ್ಲ ಅಂದ್ರೆ ವಾರ್ನಿಷ್ ಪೇಂಟಿಂಗ್ ಮಾಡ್ಕೋಬಹುದು. ಅದು ನಾರ್ಮಲ್, ಅದು ಸೆಕೆಂಡ್ ಲೆವೆಲ್ ಅಲ್ಲಿ ಬರುತ್ತೆ.
ಈ ವಾರ್ನಿಷ್ ಪೇಂಟಿಂಗ್ ಅಲ್ಲಿ ಡಿಫ್ರೆಂಟ್ ಪೇಂಟ್ ಬರುತ್ತೆ ಕಲರ್?
ಇಲ್ಲ ಇಲ್ಲ, ಆ, ನಮ್ಗೆ ಟೀಕ್ ವುಡ್ ಇಲ್ಲಾಂದ್ರೆ ಡಾರ್ಕ್ ಬೇಕಂದ್ರೆ ಡಾರ್ಕ್, ಅದರಲ್ಲಿ ಹೆಚ್ಚು ಕಡಿಮೆ ಕಲರ್ ಅಲ್ಲಿ ನಾವು ಚೇಂಜ್ ಮಾಡ್ಕೋಬಹುದು. ಅಂದಾಜು ನನ್ನ ಪ್ರಕಾರ ಒಂದು ಟ್ವೆಂಟಿ ಟು ತರ್ಟಿ, ಟ್ವೆಂಟಿ ಉಳಿಸ್ಬೋದು, ಅದು ಗ್ಯಾರಂಟಿ. ಟ್ವೆಂಟಿ ಪರ್ಸೆಂಟ್ ಉಳಿಸ್ಬೋದು. ತರ್ಟಿ ಪರ್ಸೆಂಟ್ ಅನ್ನೋದು ನಾವು ಯಾವ ರೀತಿ ಎಫರ್ಟ್ ಹಾಕಿ ಅವ್ರ ಹತ್ರ ಕೆಲಸ ತಗೊಂತೀವೋ ಮತ್ತೆ ನಮಗೆ ಯಾ ಏನೇನ್ ಬೇಕಾಗುತ್ತೋ ಅದನ್ನ ಮಾತ್ರ ಚೂಸ್ ಮಾಡ್ಕೊಳ್ಳೋದಾದ್ರೆ ತರ್ಟಿ ಪರ್ಸೆಂಟ್ ಉಳಿಸ್ಬೋದು.
ಮಾಡ್ಕೊತೀವಿ.
ಇದನ್ನ ನಾವು ಇನೋವೇಷನ್ ಮಾಡಿದ್ರೆ ಇದ್ರಲ್ಲಿ ಏನಾಗುತ್ತೆ ಅಂದ್ರೆ ಎಲ್ಲ ಬೀಡಿಂಗ್ ಬರುತ್ತೆ, ಇಲ್ಲ ಇಲ್ಲೆಲ್ಲ ಬೀಡಿಂಗ್ ಬರುತ್ತೆ. ಸೊ ಈ ಜಾಗದಲ್ಲಿ ಏನಾಗುತ್ತೆ ಅಂದ್ರೆ ಟೈಲ್ ಬರುತ್ತೆ. ಆ ಈ ಇಟಾಲಿಯನ್ ಟೈಲ್ ಇದೆ ಅಲ್ವಾ, ಸೊ ಆ ಟೈಲ್ ಅನ್ನ ಈ ಜಾಗದಲ್ಲಿ ಒಂದ್ ಬಿಟ್ಟು ಒಂದು, ಸೊ ಆ ತರ ಜಾಗಗಳಲ್ಲಿ ನಾವು ಯೂಸ್ ಮಾಡೋಣ ಪ್ಲಾನ್ ಅಂತ ಪ್ಲಾನ್ ಮಾಡ್ಕೊಂಡಿದ್ದೇವೆ.
ಹಾ ಹಾ ಸೊ ಇದನ್ನೆಲ್ಲ
ಮತ್ತೆ ವೆಂಟಿಲೇಷನ್ ನಮಗ್ ಬರುತ್ತೆ, ಅದನ್ನ ಬೀಡಿಂಗ್ ಕೊಡ್ತೀವಿ.
ಈ ಜಾಯಿಂಟ್ ಅಲ್ಲಿ ಯಾವ ತರ?
ಈಗ ಗೋಲ್ಡನ್ ಬೀಡಿಂಗು ಆ ತರ ಎಲ್ಲ ಬೀಡಿಂಗ್ ಬರುತ್ತಲ್ಲ, ಅದು ಬರುತ್ತೆ. ಮತ್ತೆ ಈ ಸೈಡ್ ಅಲ್ಲಿ ಫ್ರೇಮ್ ಬರುತ್ತೆ, ವುಡನ್ ಫ್ರೇಮ್ಗಳು ಬರುತ್ತೆ.
ಹ್ಮ್ ಹ್ಮ್ ಆಕ್ಚುಲಿ ನಿಮ್ಮ ಮನೆ ಅಂದ ತಕ್ಷಣ ನಮ್ಗೆ ಅನ್ಸುತ್ತೆ ಎಲ್ಲದೂ ಪ್ಲಾಸ್ಟಿಕ್ ಅನ್ನು ಮುಚ್ಚಾಕ್ಬಿಟ್ಟು ಆಮೇಲೆ ಡಿಸೈನ್ ಮಾಡೋದು ಅಷ್ಟೇ ಗೊತ್ತು.
ಸೊ ಆ ತರ ಎಲ್ಲ ಪ್ಲಾನ್ ಇದೆ. ಓಕೆ ಓಕೆ ಇಲ್ಲ, ನಾವು ನಮ್ಗೆ ಆಕ್ಚುಲಿ ನಾನೇನಂದ್ರೆ ನಾವು ಆಲ್ರೆಡಿ ಕಟ್ಟಿದ್ದ ಬಿಲ್ಡಿಂಗ್ಗಳಲ್ಲೆಲ್ಲ ಆಗ್ಲಿ ನಮ್ಗೆ ಬೇಸಿಕ್ ಎಲ್ಲ ಕಟ್ತೀವಿ.
ಈಗ
ಅದೇ ಹಾಲೋ ಬ್ರಿಕ್ಸ್ ಆಗ್ಲಿ, ಇಟ್ಟಿಗೆ ಕಲ್ಲು ಹಾಕಿ ಪ್ಲಾಸ್ಟಿಂಗ್ ಮಾಡಿ ಇಂಟೀರಿಯರ್ ಅಲ್ಲಿ ಏನೇನ್ ಬೇಕೋ ಅದನ್ನ ಮಾಡಿರ್ತೀವಿ. ಬಟ್ ಅಲ್ಲಿಗಿಂತ ಇದು ತುಂಬಾ ಡಿಫ್ರೆಂಟ್ ಆಗಿರುತ್ತೆ. ಯಾವ್ದೋ ಒಂದು ನಮ್ಮ ತಾತ ಮನೆಗೆ ಹೋದಾಗೆ ಅವರ ಮನೆಯಲ್ಲಿ ಇದ್ದಂತ ಒಂದು ಫೀಲ್ ಮತ್ತೆ ಆ- ಆ ಒಂದು ಹ್ಯಾಪಿನೆಸ್ ಈ ರೀತಿ ಮನೆಗಳಲ್ಲಿ ಸಿಗುತ್ತೆ ಅನ್ನೋದು ಹಂಡ್ರೆಡ್ ಪರ್ಸೆಂಟ್. ಇನ್ನೊಂದು ತೊಟ್ಟಿ ಮನೆ, ಗಾಳಿ ಬೆಳಕು ಜಾಸ್ತಿ ಬರುತ್ತೆ, ಅದಷ್ಟು ಗಾಳಿ ಬೆಳಕು ಹೊರಗಡೆ ಹೋಗ್ತಾ ಇರುತ್ತೆ. ಒಂದು ಗಾಳಿ.
ಸರ್, ಇವಾಗ ಇದನ್ನ ಫುಲ್ ಓಪನ್ ಇರುತ್ತೆ, ನೀರ್ ಬರುತ್ತೆ?
ಇದು ಎರಡು ಮಾಡ್ತಿದ್ವಿ. ಆ, ಬೇಕಂದಾಗ ಓಪನ್ ಮಾಡ್ಕೊಳ್ಳೋದಕ್ಕೆ ಸ್ಲೈಡರ್ ಗ್ಲಾಸ್ ಹಾಕ್ತಿದ್ದೀವಿ. ಮಿಕ್ಕಿ ಟೈಮಲ್ಲಿ ಕ್ಲೋಸ್ ಇರುತ್ತೆ. ಫಸ್ಟ್ ಕ್ಲೋಸ್ ಮಾಡೋಣ ಅನ್ನೋ ಪ್ಲಾನ್ ಅಲ್ಲಿ ಇದ್ರಿ. ಮತ್ತೆ ಸಪೋಸ್ ಸಮ್ ಟೈಮ್ ನಮಗೆ ಇಷ್ಟ ಆಯ್ತು, ಮಳೆ ಬಂದಾಗ, ಈಗ ರೀಸೆಂಟ್ ಆಗಿ ಒಂದ್ ಎರಡ್ ಮೂರ್ ಮಳೆ ಬಂತು, ಆ ನೀರ್ಗಳೆಲ್ಲ ಈ ತೊಟ್ಟಿಯಲ್ಲಿ ಬೀಳ್ತಾ ಇತ್ತು. ಸರಿ, ಆ ತರ ಟೈಮ್ಗಳಲ್ಲಿ ನಾವು ಬೇಕಂದ್ರೆ ಓಪನ್ ಮಾಡಿ ಇಟ್ಕೊಳ್ಳೋಣ ಅನ್ನೋ ಒಂದು ಪ್ಲಾನ್ ಕೂಡ. ಹೌದು, ಅದು ಸ್ಲೈಡರ್ ತರ ಗ್ಲಾಸ್ ಮಾಡಿ ಮಾಡೋಣ ಅಂತ ಪ್ಲಾನ್ ಅಲ್ಲಿ ಇದ್ದೀವಿ.
ಲೋಡ್ ಬೇರಿಂಗ್ ಅಲ್ಲಿ ಎಸ್ಪೆಷಲಿ ವಿತೌಟ್ ಪಿಲ್ಲರ್ ನೀವು ಕಟ್ಟಿದ್ದೀರಾ. ಸೊ ವಿತೌಟ್ ಪಿಲ್ಲರ್ ಅಂದ್ರೆ ಆಲ್ಮೋಸ್ಟ್ ನೈನ್ ಇಂಚಸ್ ಗೋಡೆ ಬೇಕೇ ಬೇಕು ಅಂತ ಅಂತಾರೆ ಆ, ಈ ಮಾಮೂಲಿ ಇಟ್ಟಿಗೆಗಳಲ್ಲಿ.
ಹಾ.
ಆ, ನೀವು ಆರ್ ಇಂಚಲ್ಲಿ ಅದು ಇಂಟರ್ಲಾಕಿಂಗ್ ಅಲ್ಲಿ ವಿತೌಟ್ ಪಿಲ್ಲರ್ ಕಟ್ಟಿದ್ದೀರಾ. ಸೊ ಹೆಂಗೆ ಕಾನ್ಫಿಡೆಂಟ್ ಇದೆ?
ಸರ್, ಮ್ಯಾಮ್ ಬರುವಾಗ, ಮ್ಯಾಮ್ ಸಾರ್ ಬರುವಾಗ ಆ, ಇದು ಡ್ರಾಯಿಂಗ್ ಕೊಟ್ರು.
ಹ್ಮ್.
ನಾವು ಅದು ನೋಡುವಾಗ ದೊಡ್ಡ ದೊಡ್ಡ ಸ್ಪ್ಯಾನ್ ಇತ್ತು, ರೂಮ್ ಸ್ಪ್ಯಾನ್ ಎಲ್ಲಾನು ದೊಡ್ಡ ದೊಡ್ಡದಾಗಿ. ಕಟ್ಟಂಗಿದ್ರೆ ನಾವು ಕಾಂಕ್ರೀಟ್ ಬ್ಲಾಕ್ ಅಲ್ಲಿ ನೀವು ಬೇಕಾದ್ರೆ ಹೋಗಿ ಅಂತ ನಾವು ರೆಫರ್ ಮಾಡಿ, ಇಲ್ಲ ಸರ್ ನಾವು ಇದ್ರಲ್ಲೇ ಕಟ್ತೀವಿ, ನನ್ಗೆ ಕಾನ್ಫಿಡೆಂಟ್ ಆಯ್ತು ಅಂತ ಮ್ಯಾಮೇ ಮಾಡಿದ್ರು. ಆ, ನಿಜವಾಗ್ಲೂ ನಾವು ರೆಫರ್ ಮಾಡಲಿಲ್ಲ. ಈ ಮಡ್ ಬ್ಲಾಕ್ ಅಲ್ಲಿ ಲೋಡ್ ಬೇರಿಂಗ್ ಇಷ್ಟು ದೊಡ್ಡ ಸ್ಪ್ಯಾನ್ ನಾವು ರೆಫರ್ ಮಾಡಲಿಲ್ಲ. ಅದೆಲ್ಲನೂ ಕ್ರೆಡಿಟ್ ಮ್ಯಾಮ್.
ಮೇಡಮ್, ಹೆಂಗೆ ನೀವು ಕಾನ್ಫಿಡೆಂಟ್? ಆಕ್ಚುಲಿ ಯೂಶುವಲಿ ಪಿಲ್ಲರ್ ಹಾಕ್ಬೇಕು ಅಂತ ಅನ್ಸುತ್ತೆ ಮನೆ ಸೇಫ್ಟಿಗೆ, ಒಂದ್ಸಲ ಮನೆ ಕಟ್ಟೋದು.
ಹೌದಾ?
ವಿತೌಟ್ ಪಿಲ್ಲರ್ ಕಟ್ಟಿದ್ದೀರಾ, ಸೊ ಹೆಂಗ್ ಕಾನ್ಫಿಡೆಂಟ್?
ಒಂದು ಏನು ಅಂದ್ರೆ, ನಾವು ಈ ಪ್ರಾಜೆಕ್ಟ್ ಶುರು ಮಾಡೋಕ್ಕಿಂತ ಮುಂಚೆ ಬೇಕಾದಷ್ಟು ರಿಸರ್ಚ್ ಮಾಡಿದ್ವಿ. ಲೈಕ್ ಏನು ಬೇಸಿಕ್ ಫಂಡಮೆಂಟಲ್ ಡಿಫ್ರೆನ್ಸ್ ಇದೆ ಲೋಡ್ ಬೇರಿಂಗ್ಗೂ ಫ್ರೇಮ್ ಸ್ಟ್ರಕ್ಚರ್ಗೂ, ಯಾವ್ದ್ರಲ್ಲಿ ಏನ್ ಬೆನಿಫಿಟ್ ಇದೆ, ಪ್ರೋಸ್ ಇದೆ, ಕಾನ್ಸ್ ಇದೆ, ಅದೆಲ್ಲ ನಾವು ಅನಲೈಸ್ ಮಾಡಿನೇ ಶುರು ಮಾಡಿದ್ದು. ಸೊ ಹಾಗಾಗಿ ಅಗೇನ್ ಇಂಟರ್ಲಾಕ್ ಅಂತ ಬಂದಾಗ there are ತುಂಬಾ ವೇರಿಡ್ ಫಾರ್ಮ್ಸ್ ಆಫ್ ಇಂಟರ್ಲಾಕ್ಸ್ ಇದೆ. ಸೊ ಯಾವ ಇಂಟರ್ಲಾಕ್ ನಮ್ ಕಾನ್ಸೆಪ್ಟ್ಗೆ ಬೆಸ್ಟ್ ಅನ್ನೋದನ್ನು ನಾವು ಇನ್ನು I mean research ಮಾಡಿ, ಆಮೇಲೆ ಇವ್ರ ರೆಫರೆನ್ಸ್ ಸಿಕ್ಕಿದಾಗ ನಾವು ಇವ್ರ ಪ್ಲಾಂಟಿಗೆ ಹೋಗಿದ್ವಿ. ಅದ್ರಲ್ಲಿ ಅವ್ರು ಹೇಳ್ದಂಗೆ concrete block, mud block and pure mud block ಸರೇ ಬಂದ್ಬಿಟ್ಟು ಸಜೆಸ್ಟ್ ಮಾಡಿಲ್ಲ, ಇಲ್ಲ ಬೇಡ, ನೀವು ಈ ಕಾಂಕ್ರೀಟ್ ತಗೊಳ್ಳಿ, ಇದು ಬೆಸ್ಟ್, ಲೈಕ್ ಪ್ಯೂರ್ ಕಾಂಕ್ರೀಟ್ಗಿನ ಇದು ಮಿಕ್ಸ್ಡ್ ಬ್ಲಾಕ್ ಇದೆ, ಇದು ಬೆಸ್ಟ್ ಇರುತ್ತೆ ನಿಮ್ಗೆ. ಪ್ಯೂರ್ ಮಡ್ ಹೋದ್ರೂ ಅದು ಕೆಲವೊಂದು ಕಾನ್ಸ್ ಬರ್ಬೋದು ಲೇಟರ್ ಸ್ಟೇಜ್ ನಲ್ಲಿ ಅಂತ ಅವರು ಸಜೆಸ್ಟ್ ಮಾಡಿದ್ರು ಇದನ್ನ. ಸರಿ, ಮತ್ ನಮ್ಗಿದು ಬೆಸ್ಟ್ ಬ್ಲಾಕ್ ಫಾರ್ ನಮ್ ಕಾನ್ಸೆಪ್ಟ್ ಆಫ್ ಕನ್ಸ್ಟ್ರಕ್ಷನ್. ಮತ್ತೆ ಇನ್ನೊಂದೇನು ಅಂದ್ರೆ, ಮೊದಲೇ ಹೇಳ್ದಾಗೆ ನಾವು ಬೇಸ್ಮೆಂಟ್ಸ್ ಹೆವಿ ಬೇಸ್ಮೆಂಟ್ ಸ್ಟ್ರಾಂಗ್ ಮಾಡಿದ್ವಿ. ಅಂಡ್ ಮೋರ್ ಓವರ್ ಒಂಥರ ಇನ್ವಿಸಿಬಲ್ ಪಿಲ್ಲರ್ಸ್, ರೈಟ್ಸ್? ಈಗ ಇವ್ರು ಹೇಳಿದ್ರಲ್ಲ, ಎಕ್ಸ್ಪ್ಲೇನ್ ಮಾಡಿದ್ರಲ್ಲ ರಾಡ್ಸ್, ಅದೊಂಥರ ನಿಮ್ಗೆ ಇನ್ವಿಸಿಬಲ್ ಪಿಲ್ಲರ್ಸ್. ಅದು it's it's hiding behi hiding in the ಏನೋ bricks, so it's not visible, but pillar ಇದೆ.
pillars ಇದ್ದಂಗೆ ಕಾಣಿಸಲ್ಲ.
ಅದೇ ತರ ನಮ್ಮ entire wall is concrete coated ಇದೆ. ಈಗ ನೀವು ಪಿಲ್ಲರ್ ಸ್ಟ್ರಕ್ಚರಿಗೆ ಹೋದ್ರೂ ನಿಮ್ ಕಾಂಕ್ರೀಟ್ ಬ್ಲಾಕ್ ಜಸ್ಟ್ ಒಂದ್ ಕಡೆ ಇರುತ್ತೆ, ಬೇರೆ ಎಲ್ಲ ನೀವು ಜಸ್ಟ್ ಇಟ್ಟಿಗೆ ಸ್ಟ್ಯಾಕ್ ಮಾಡ್ತೀರಾ. ಬಟ್ ನಮ್ ಗೋಡೆನಲ್ಲಿ ಏನಿದೆ ಅಂದ್ರೆ, ಓವರ್ ಎಂಟೈರ್ ವಾಲ್ ನಲ್ಲಿ ರಾಡ್ಸು ಇದೆ, ಕಾಂಕ್ರೀಟು ಇದೆ. ಸೊ it's more stronger ಇದೆ ನಾರ್ಮಲ್ ಏನೋ ಕಾಲಮ್ ವೈಸ್ ಬಿಲ್ಡ್ ಸ್ಟ್ರಕ್ಚರಿಗಿನ. So that is the confident ನಾವು ಈ ಸ್ಟ್ರಕ್ಚರ್ ಮಾಡೋಣ, ಇದೇ ಕಲ್ ಚೂಸ್ ಮಾಡೋಣ ಅಂತ ನಾವು ಡಿಸೈಡ್ ಆಗಿ ಈ ಪ್ರಾಜೆಕ್ಟ್ ಶುರು ಮಾಡ್ಕೊಂಡಿದ್ದು.
ಇವಾಗ ಏನ್ ಚಾಲೆಂಜಸ್ ಅಂತ ಬಂತು? ಯಾಕಂದ್ರೆ ನಾರ್ಮಲ್ ಇಟ್ಟಿಗೆಗಳು ಕಟ್ಬೇಕಾದ್ರೆ ನಾರ್ಮಲ್ ಮೇಸ್ತ್ರಿಗಳು ಕೆಲಸ ಮಾಡ್ತಾರೆ. ಸೊ ಇಲ್ಲಿ ಏನಾದ್ರು ಸ್ಪೆಷಲಿಸ್ಟ್ ಬೇಕಾ? ಆ, ಏನ್ ಚಾಲೆಂಜಸ್ ಬಂತು ಕಟ್ಟುವಾಗ?
ಇಲ್ಲ, ಫಸ್ಟ್ ನಮ್ಗೆ ಏನ್ ಪ್ರಾಬ್ಲಮ್ ಆಗಿದ್ದು ಅಂದ್ರೆ ಲೈಕ್ ಬೇಸ್ಮೆಂಟ್. ಈಗ ನಾವು ಶಾಂತಕುಮಾರ್ ಸರ್ ಹತ್ರ ಹೋಗಿ ಫಸ್ಟ್ ಡೀಟೇಲ್ ಇದ್ ನೋಡುವಾಗ ಅವ್ರು ಫಸ್ಟ್ ಏನಿದ್ದು ಅಂದ್ರೆ, ನೀವು ಬೇಸ್ಮೆಂಟ್ ಮುಗಿಸಿ, ಆ ಬೇಸ್ಮೆಂಟ್ ಇಂದ ನಾವು ಏನಿದ್ರೇನು ಕನ್ಸ್ಟ್ರಕ್ಷನ್ ಮಾಡ್ಕೊಡ್ತೀವಿ ಅಂತ ಹೇಳಿದ್ರು. ಸೊ ನಾವೇನ್ ಮಾಡಿದ್ರಿ, ಓಕೆ ಬೇಸ್ಮೆಂಟ್ ಹೆಂಗಿದ್ರೇನು ನಾರ್ಮಲ್ ಬೇಸ್ಮೆಂಟ್ ತಾನೆ ಅಂತ ಹೇಳಿ ನಾವು ಬೇಸ್ಮೆಂಟ್ನೆಲ್ಲ ಶುರು ಮಾಡಕ್ ಹೋದ್ರಿ. ಅವಾಗ ಏನಾಗತ್ತಂದ್ರೆ, ಈಗ ನಾರ್ಮಲ್ ಇಟ್ಕೆ ಕಲ್ಲಲ್ಲಿ ಕಟ್ಟುವಾಗ ಇಲ್ಲಾಂದ್ರೆ ನಾರ್ಮಲ್ ಬ್ರಿಕ್ಸ್ ಅಲ್ಲಿ ಹಾಲೋ ಬ್ರಿಕ್ಸ್ ಅಲ್ಲಿ ಕಟ್ಟುವಾಗ ಏನಾಗತ್ತಂದ್ರೆ ಮಿನಿಮಮ್ ಒಂದು ತ್ರೀ ಫೀಟ್ ಹಾಕ್ತಾರೆ. ಆ ತ್ರೀ ಫೀಟ್ ಹಾಕ್ಬಿಟ್ಟು ಒನ್ ಫೀಟ್ ಲಾಸ್ಟ್ ತಂದ್ಬಿಟ್ಟು ಪ್ಲಿಂತ್ ಬೀಮ್ ಹಾಕಿ ಹೋಗ್ತಾ ಇದ್ರು. ಬಟ್ ನಮ್ದು ಲೋಡ್ ಬೇರಿಂಗು ಮತ್ತೆ ಇನ್ನೊಂದೇನಂದ್ರೆ ಈ ಬ್ರಿಕ್ಸ್ ಬೇರೆ. ಸೊ ಇದಕ್ಕೆ ಆಗೋ ಅಷ್ಟು ಏನ್ ಕೆಪಾಸಿಟಿ ಇದು ತಡೆಯುತ್ತೋ ಅದಕ್ಕೆ ತಕ್ಕಂಗೆ ನಾವು ಬೇಸ್ಮೆಂಟ್ ರೆಡಿ ಮಾಡ್ಬೇಕಾಗಿತ್ತು. ಸೊ ಅದಕ್ಕೆ ತಕ್ಕಂಗೆ ಬೇಸ್ಮೆಂಟ್ ರೆಡಿ ಮಾಡೋದು ನಾರ್ಮಲ್ ಇಲ್ಲಿರುವಂತ ಮೇಷನ್ ಇಟ್ಟು ನಾವು ರೆಡಿ ಮಾಡಿದ್ವಿ. ಮತ್ತೆ ಅದೇ ಮೇಷನ್ ಇಟ್ಟು ನಾವು ಈ ಬ್ರಿಕ್ಸ್ ಅಲ್ಲಿ ಯಾಕೆ ಕಟ್ಟಕ್ ಆಗಲ್ಲ, ಆಗುತ್ತಲ್ಲ ಮಾಡೋಣ ಅಂತ ಪ್ಲಾನ್ ಮಾಡ್ತಿದ್ರಿ, ಮೇ ಬಿ ಮಾಡೋ ನೋಡೋಣ ಅನ್ನೋ ತರ. ಬಟ್ ಏನು ಅಂದ್ರೆ ಆ ಅಲೈನ್ಮೆಂಟ್ಗಳು ಅವ್ರಿಗೆ ಇದು ವಸ್ತು, ಈಗ ಬೇರೆ ಮೆಷನ್ಸ್ಗೆಲ್ಲ ಇದು ಹೊಸ ಕಲ್ಲು, ಈ ತರ ಕಲ್ಲಲ್ಲಿ ಏನ್ ಮಾಡ್ಬೇಕು ಅನ್ನೋ ಐಡಿಯಾ ಇರಲ್ಲ.
ಮತ್ತೆ ಅವರೇ ಸಜೆಸ್ಟ್ ಮಾಡಿದ್ರು, ಇಲ್ಲ ಸರ್ ಈ ತರ ನಾವು ಇಡೋದೇನು ತೊಂದರೆ ಇಲ್ಲ, ಚಿಕ್ಕ ಹುಡುಗರ ತರ ಇಟ್ಕೊಂಡು ಹೋಗ್ತಾ ಇರ್ಬೋದು, ಬಟ್ ಇದರಲ್ಲಿ ಏನಾದ್ರೂ ನಾಳೆ ದಿವಸ ಕಾಂಪ್ಲಿಕೇಟ್ ಆಗುವಂತ ಚಾನ್ಸಸ್ ಇರುತ್ತೆ, ಸ್ಕಿಲ್ಡ್ ಲೇಬರ್ನ ಇಟ್ಟು ಇದು ಮಾಡೋದು ಬೆಟರು. ಈಗ ನಾವೇನ್ ಕಟ್ಕೊಡ್ತೀವಿ, ನಾಳೆ ದಿವಸ ಏನಾದ್ರೂ ಪ್ರಾಬ್ಲಮ್ ಆದ್ರೆ ಅದು ಯಾವ ರೀತಿ ಏನಕ್ಕೋಸ್ಕರ ಆಯ್ತು ಅಂತ ಗೊತ್ತಾಗೋದಿಲ್ಲ. ಸೊ ನೀವು ಅದನ್ನ ಅವ್ರ ಹತ್ರನೇ ಒಂದ್ಸತಿ ಡಿಸ್ಕಸ್ ಮಾಡಿ ಅಂತ ಹೇಳಿದ್ರು. Then ನಾವು ಶಾಂತಕುಮಾರ್ ಅವ್ರ ಹತ್ರ ಕೇಳಿದ್ವಿ, ಸರ್ ಯಾವ ತರ ಇದು ನೀವೇ ಹೇಗೆ ಕನ್ಸ್ಟ್ರಕ್ಷನ್ ಮಾಡ್ತೀರಾ ಅಂತ. ಅವ್ರು ಅದೇ ಹೇಳಿದ್ರು, ಟ್ವೆಲ್ ಇಯರ್ಸ್ ಇಂದ ನಾವು ಇದರಲ್ಲಿ ಫೀಲ್ಡ್ ಅಲ್ಲಿ ಇದ್ದೀವಿ, ಸೊ ನಮಗ್ ಗೊತ್ತಿರುತ್ತೆ ಅಲ್ಲಿ ಏನ್ ಪ್ರಾಬ್ಲಮ್ ಇರುತ್ತೆ, ಯಾವ ರೀತಿ ಅದನ್ನ ನಾವು ಇಂಟರ್ಲಾಕ್ ನ ಒಂದಕ್ಕೊಂದು ಅಲೈನ್ ಮಾಡ್ಬೇಕು, ಅದನ್ನ ಯಾವ ತರ ಬಿಲ್ಡ್ ಮಾಡ್ಬೇಕು ಅನ್ನೋದು ನಮಗ್ ಗೊತ್ತಿದೆ. ಸೊ ನಾವು ಅದನ್ನ ಮಾಡ್ಕೊಡ್ತೀವಿ ಅಂತಾನೆ ಹೇಳೋದು. ಬಟ್ ಅವ್ರು ಹೇಳಿದ ತರ ಅವ್ರು ಉಳಿಸ್ಕೊಂಡ್ರು. ಮೇ ಬಿ ಹೇಳ್ಬೇಕಂದ್ರೆ ಒಳ್ಳೆ ಲೇಬರ್ ಸ್ಕಿಲ್ ಲೇಬರ್ಸ್ಗಳೇ ನಮಗ್ ಬಂದ್ರು.
ವರ್ಕ್ ಆಕ್ಚುಲಿ ಇದು ಬೇರೆ ಬಿಲ್ಡಿಂಗ್ ಏನಂದ್ರೆ ಆ ಗೋಡೆ ಎಲ್ಲ ಆದ್ಮೇಲೆ ಎಲ್ಲಿ ಬೇಕಲ್ಲಿ ಪ್ಲಾನ್ ಮಾಡ್ಕೋತಾರೆ, ಎಲ್ಲಿ ಬೇಕಲ್ಲಿ ಪೈಪ್. ಬಟ್ ಇದರಲ್ಲಿ ಮುಂಚೆನೆ ಪೈಪ್ ಕೊಡ್ಬೇಕು.
ಹೌದು
ಸೊ ಅದೆಲ್ಲ ನಿಮ್ಗೆ ಏನೋ ಮುಂಚೆ ಪ್ಲಾನ್, ಎಲೆಕ್ಟ್ರಿಷಿಯನ್ ಏನಾದ್ರು ಸಮಸ್ಯೆ ಆಯ್ತಾ?
ಹೌದು, ಖಂಡಿತ. ಅಂದ್ರೆ ನಮ್ಗೆ ಸಮಸ್ಯೆ ಆಗ್ಲಿಲ್ಲ, because ಯಾಕಂದ್ರೆ ನಮ್ಗೆ ಆಲ್ರೆಡಿ ಸ್ವಲ್ಪ ಇಂಜಿನಿಯರಿಂಗ್ ಪ್ಲಾನ್ ಇದ್ದಿದ್ರಿಂದ ನಮ್ಗೆ ಅದರಲ್ಲಿ ಬಚಾವ್ ಆದ್ರಿ. ಯಾಕಂದ್ರೆ ಆ ನಾರ್ಮಲ್ ಗೋಡೆಗಳಂದ್ರೆ ನೀಟಾಗಿ ಚಿಪ್ಪಿಂಗ್ ಮಾಡಿ ಎಲ್ ಬೇಕೋ ಅಲ್ಲಿ ಮಾಡ್ಕೊಳ್ಬೋದು, ಬಟ್ ಈ ಕಲ್ಲಲ್ಲಿ ಆ ತರ ಆಗೋದಿಲ್ಲ. ಸೊ ನಾವು ಫಸ್ಟೇ ಪ್ರಾಪರ್ ಪ್ಲಾನ್ ಮಾಡ್ಕೊಂಡ್ರಿ, ಈ ಜಾಗದಲ್ಲಿ ಇಷ್ಟು ಸ್ವಿಚಸ್ ಬರ್ಬೇಕು, ಈ ಜಾಗದಲ್ಲೇ ಪಾಯಿಂಟ್ ಬರ್ಬೇಕು, ಈ ಜಾಗದಲ್ಲೇ ಈ ಪಾಯಿಂಟ್ ಬರ್ಬೇಕು ಅಂತ ಹೇಳಿ ಪ್ರಾಪರ್ ಪ್ಲಾನ್ ಮಾಡಿ ಲೇಬರ್ಗೆ ನಾವು ಹೇಳಿದ್ವಿ, ಇಲ್ಲಿ ಇಲ್ಲಿ ಈ ಜಾಗದಲ್ಲಿ ನಮಗ್ ಗ್ಯಾಪ್ ಬಿಡಿ, ಓಪನ್ ಬಿಡಿ ಅಂತ. ಅದೇ ಜಾಗದಲ್ಲಿ ಓಪನ್ ಬಿಟ್ಟು ಸೊ ನಾವು ಆಲ್ರೆಡಿ ಈಗ ಪೈಪ್ಗಳನ್ನು ಕೂಡ ಇನ್ಸ್ಟಾಲ್ ಮಾಡ್ಬಿಟ್ರಿ ಒಳಗಡೆ. ಸೊ ಲೇ ಮಾಡಿರೋದ್ರಿಂದ ನಮ್ಗೆ ಇನ್ನೊಂದ್ ಏನಂದ್ರೆ ಲೇಬರ್ ಕಾಸ್ಟ್ ಎಲ್ಲ ಅದೊಂದ್ ಸ್ವಲ್ಪ ಉಳಿಯುತ್ತೆ. ಈಗ ಎಲೆಕ್ಟ್ರಿಷಿಯನ್ಸ್ ನಮ್ ಬಂದಾಗ ಚಿಪ್ಪಿಂಗ್ ಮಾಡ್ಬೇಕು ಅದು ಇದು ಅಂದ್ರೆ ಎಕ್ಸ್ಟ್ರಾ ಅಡಿಷನಲ್ ಆಗತ್ತೆ. ಸೊ ಆ ಕಾಸ್ಟ್ ಇದ್ರಲ್ಲಿ ಉಳಿಸ್ಬೋದು ಅನ್ನೋದು ಒಂದ್ ಕಡೆ ಅದನ್ನು ಹೇಳ್ಕೊಳ್ಬೋದು ನಾವು. ಅದು
ಸರ್, you block ಅನ್ನೋದು ಇದೆ ಸರ್.
ಹಾ ಹಾ
ನಾವು ಈಗ ಕಾಂಕ್ರೀಟ್ ಹಾಕಿದ್ರೆ ನಾವು ಬಾರ್ಡರ್ ಕಟ್ಟಬೇಕಾಗತ್ತೆ, ವಿ ಎಚ್ ಎಸ್ ಬಂದು ಲೀಕೇಜ್ ಇರ್ತದೆ.
ಹಾ ಹಾ
ಅದೇ ತರ ಎಂಡ್ ಬ್ಲಾಕ್ ಅಂದಿದೆಯಲ್ಲ ಒಂದ್ ಕಡೆ ಫಿನಿಶ್ಡ್ ಇದೆ sir end block. See normal ಆಗಿ ಬರೋ ಇಂಟರ್ಲಾಕ್ ಹಿಂಗ್ ಕಟ್ ಮಾಡಿ ಹಾಕ್ತಾರೋ ಬಾರ್ಡರ್ ಕಟ್ಬೇಕಾಗುತ್ತೆ.
ಓಕೆ, ಇದಕ್ಕೆ ಮತ್ತೆ ಬಾರ್ಡರ್ ಕಟ್ಟಬೇಕು.
ಹೌದು ಹೌದು ಹೌದು. ಸಿ ಈ ತರ ಎಂಡ್ ಬ್ಲಾಕ್ಸ್ ಹಾಕಿದ್ರೆ ಬಾರ್ಡರ್ ಬೇಕಾಗಿಲ್ಲ.
ಇದೇ ಫೈನಲ್ ಫಿನಿಶಿಂಗ್.
ಹೌದು sir.
Actually over all ಮನೆ ಎಷ್ಟು ಚದರ ಇದೆ?
ಇದು ಆಕ್ಚುಲಿ ಫಾರ್ಟಿಗೆ ಫಿಫ್ಟಿ ಫೈವ್ ಇದೆ, ಅಂದ್ರೆ ಇಪ್ಪತ್ತೈದು ಚದರ ಬಂತು ಕೆಳಗಡೆನೆ. ಓವರ್ ಆಲ್ ನನಗೆ ಫಾರ್ಟಿ ಫೈವ್ ಚದರ ಇರುತ್ತೆ. ಇದು ಫುಲ್ ಓವರ್ ಆಲ್ ಮನೆ ಫುಲ್ ಸೇರಿದ್ರೆ ಎರಡು ಫ್ಲೋರ್ ಸೇರಿಸುತ್ತೆ ನಲ್ವತ್ತೈದು ಚದರ ಬರುತ್ತೆ ಇದು.
ಎರಡು ಫ್ಲೋರ್ಸ್. ಓಕೆ, ನಲವತ್ತೈದು ಚದರ ಮನೆನ ನೀವು ಯಾವುದೇ ರೀತಿ ಪಿಲ್ಲರ್ ಹಾಕ್ದಂಗೆ ಕಟ್ಟಿಸ್ ಕಟ್ಸಿದ್ರಲ್ಲ, ಸೊ ಇಷ್ಟು ಕಾನ್ಫಿಡೆಂಟ್ ಹೆಂಗೆ? ಇಂಜಿನಿಯರ್ ಏನಂದ್ರು ಇದನ್ನೆಲ್ಲ ಕೇಳಿ
ಇಲ್ಲ, ಫಸ್ಟೇ ಹೇಳ್ದಂಗೆ ಒಂದು ಏನು ಅಂದ್ರೆ ಆ ಕೇಳಿದ್ರು ಎಲ್ಲರೂ, ಇದು ಹೆಂಗ್ ಹಿಂಗ್ ಕಟ್ತೀರಾ, ನಿಮ್ಗೆ ಯಾವ ತರ ಹೇಗ್ ಮಾಡಕ್ ಆಗತ್ತೆ, ಏನ್ ಧೈರ್ಯದಲ್ಲಿ ಕಟ್ತಿದ್ದೀರಾ ಅಂತಾನೆ ಹೇಳಿದ್ರು.
ಧೈರ್ಯ ಬಂತು?
ಮತ್ತೆ ಒಂದು engineer, civil engineer.
Sir plumbing ಕೆಲಸ ಎಲ್ಲ ಆಮೇಲೆ ಮಾಡ್ತೀರಾ ಅಂದ್ರೆ?
ಹೌದು, ಪ್ಲಂಬಿಂಗ್ ಕೆಲಸ ಬಂದ್ಬಿಟ್ಟು ಈಗ ನೆಕ್ಸ್ಟ್ ಶುರು ಆಗತ್ತೆ. ಪ್ಲಂಬಿಂಗು ಮತ್ತೆ ಎಲೆಕ್ಟ್ರಿಷಿಯನ್ ಗ್ರೌಂಡ್ ಲೆವೆಲ್ ಅಲ್ಲಿ ಆಗತ್ತೆ. ಆಮೇಲೆ ಗ್ರಾನೈಟ್ ಮತ್ತೆ ಈಗ ಎಲ್ಲ ವಿಂಡೋಗಳು ಮತ್ತೆ ಡೋರ್ ಎಲ್ಲ ಫಿಕ್ಸ್ ಆಗತ್ತೆ, ಮೇ ಬಿ ಶುರು ಆಗುತ್ತೆ.
ವಿಂಡೋಗಳೆಲ್ಲ ಯಾವ ತರ
ಆ, ಈಗ ನಾವು ಬಂದ್ಬಿಟ್ಟು ಇಕೋ ಫ್ರೆಂಡ್ಲಿ ಮನೆ ಕಟ್ಟಬೇಕು ಅನ್ನೋದು ನಮ್ದು ಆವಾಗಿಂದನೂ ಅದೇ ಐಡಿಯಾ. ಈ ಮನೆಯಲ್ಲಿ ಒಂದು ಮರ ಈ ಮನೆ ಕಟ್ಟೋದಿಕ್ಕೆ ಕಡಿಬಾರ್ದು ಅನ್ನೋ ಕಾನ್ಸೆಪ್ಟು ನಂದು ಮತ್ತೆ ನಮ್ಮ ಶ್ರೀಮತಿಯವರು ಸ್ಟ್ರಿಕ್ಟ್ಲಿ ಆರ್ಡರ್ ಮಾಡಿದ್ರು, ನಮ್ಮಿಂದ ಪರಿಸರಕ್ಕೆ ಹಾಳಾಗಬಾರ್ದು ಅಂತ. ಬಟ್ ಅದು ಏನು ಮಾಡೋಕ್ಕಾಗ್ಲಿಲ್ಲ, ಸ್ವಲ್ಪ ಮರಗಳನ್ನ ತೆಗಿಬೇಕಾಗಿತ್ತು. ಬಟ್ ನಾವು ಇಲ್ಲಿ ಬೇಕಾಗಿರುವಂಥ ಕಿಟಕಿಗಳಿಗೆ ಮತ್ತೆ ಬಾಗಿಲುಗಳಿಗೆ ನಾವು ಸ್ಟೀಲ್ ಡೋರ್ಗೆ ಹೋಗೋಣ ಅಂತ ಪ್ಲಾನ್ ಇತ್ತು. ಈಗ ಎಷ್ಟೋ ರಿಸರ್ಚ್ ಮಾಡಿದ್ರೆ ಅದು ಕೂಡ ಆಲ್ಮೋಸ್ಟ್ ಟೀ ಕುಟ್ ಆ ಥರ ಮರಗಳಿಗಿಂತ ಎರಡರಷ್ಟು ಮೂರರಷ್ಟು ಪಟ್ಟು ಸ್ಟ್ರಾಂಗ್ ಇದೆ. ಮತ್ತೆ ಇನ್ನೊಂದು ಏನು ಅಂದ್ರೆ ಫ್ಯೂಚರಲ್ಲಿ ಅದು ರೀಸೇಲ್ ವ್ಯಾಲ್ಯೂನೂ ಇದೆ, ಮರಕ್ಕಿಂತ ಅದಕ್ಕೂ ವ್ಯಾಲ್ಯೂ ಇದೆ. ಸೊ ಅದನ್ನ ಚೂಸ್ ಮಾಡಿದ್ದೀವಿ. ಆ, ಇಲ್ಲಿ ಎಲ್ಲ ಕಡೆನೂ ಆ ಮರಗಳು ಬರುತ್ತೆ. ಮತ್ತೆ ಇಲ್ಲಿ ಪಿಲ್ಲರ್ ಪ್ಲಾನ್ ಮಾಡಿದ್ದೀವಿ, ಆ ವುಡನ್ ಪಿಲ್ಲರೇ. ಅದು ಹಳೆ ಕಾಲದ ಈ ಕಾರೆಕುಡಿ ಅನ್ನೋ ಒಂದು ಜಾಗ ಇದೆ ತಮಿಳುನಾಡಲ್ಲಿ, ಅಲ್ಲಿ ಅರಮನೆಗಳು ತುಂಬಾ ಇದೆ. ಆ ಮನೆಗಳನ್ನ ಡೆಮಾಲಿಷ್ ಮಾಡುವಾಗ ಅಲ್ಲಿಂದ ಸಿಗುವಂತ ಪಿಲ್ಲರ್ಗಳು ಮತ್ತೆ ವುಡನ್ ಡೋರ್ಗಳು ಅದನ್ನ ನಾವು ಪರ್ಚೇಸ್ ಮಾಡಿದ್ದೀವಿ. ಸೊ ಅದನ್ನ ಮತ್ತೆ ಇನ್ನೊಂದ್ಸತಿ ನಾವು ಯೂಸ್ ಮಾಡಿ ಅದು ಇನ್ನೂ ನೂರು ವರ್ಷ ಇನ್ನೂರು ವರ್ಷ ಬಾಳ್ಕೆ ಬರಲಿ ಅನ್ನೋ ಒಂದು ಕಾನ್ಸೆಪ್ಟ್ ಅಲ್ಲಿ ನಾವು ಮಾಡ್ತಾ ಇದ್ದೇವೆ.